ದರ್ಶನ್ ಗ್ಯಾಂಗ್ನಿಂದ ಕೊಲೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿವಿಧ ಸಮುದಾಯಗಳು ಸೆಡೆದೆದ್ದಿವೆ. ಬೇಡ ಜಂಗಮ ವೀರಶೈವ ಲಿಂಗಾಯತ ಸಭೆಗಳು ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಆ ವಿಜಯನಗರದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಆ ದರ್ಶನ್ ಅಂಡ್ ಗ್ಯಾಂಗ್ಗೆ ಗಲ್ಲು ಶಿಕ್ಷೆಯಾಗ್ಲಿ ಅಂತ ಒತ್ತಾಯಿಸ್ತಾ ಇದ್ದಾರೆ. ಈ ತರದ ಕ್ರೂರ ಕೃತ್ಯ ಆ ಅಫ್ಘಾನಿಸ್ತಾನ ಅಥವಾ ಬೇರೆ ದೇಶಗಳಲ್ಲಿ ಕೇಳ್ತಾ ಇದ್ವಿ, ಆದ್ರೆ ಇಲ್ಲೇ ನಮ್ಮ ರಾಜ್ಯದಲ್ಲೇನೆ ನಡೆದಿದೆ ಈ ಘೋರ ಘಟನೆ. ದರ್ಶನ್ ಅಂಡ್ ಗ್ಯಾಂಗ್ ಏನಿದೆ, ಮಾನವ ಸಮಾಜವೇ ತಲೆ ತಗ್ಗಿಸುವಂತಹ ಕೆಲಸ ಮಾಡಿದ್ದಾರೆ. ವಿಜಯನಗರದಲ್ಲಿ ಬೇಡ ಜಂಗಮ ಸಮಾಜ, ಬೇರೆ ಬೇರೆ ಸಮುದಾಯದ ಒಂದು ಮುಖಂಡರುಗಳಾಗಿರ್ಬೋದು, ನಾಯಕರುಗಳಾಗಿರ್ಬೋದು, ಅವರು ಒತ್ತಾಯಿಸ್ತಾ ಇದ್ದಾರೆ. ಸೊ ಈ ತರ ಚಿತ್ರಹಿಂಸೆಯ ಕೊಟ್ಟು ಕ್ರೂರವಾಗಿ ಕೊಲ್ಲಲ್ಪಡಲಾಗಿದೆ. ಈ ತರದ ಕೃತ್ಯ ಬೇರೆ ಬೇರೆ ದೇಶಗಳಲ್ಲಿ ಎಲ್ಲೋ ಆಗುತ್ತೆ, ಅಫ್ಘಾನಿಸ್ತಾನದಲ್ಲಿ ಆಗುತ್ತೆ, ಬೇರೆ ದೇಶದಲ್ಲಿ ಆಗುತ್ತೆ ಅಂತ ಕೇಳಿದ್ವಿ. ಆದ್ರೆ ನಮ್ಮ ರಾಜ್ಯದಲ್ಲೇ ಆಗಿರೋದು ವಿಪರ್ಯಾಸ. ಇವರಿಗೆ ತೀವ್ರತರವಾದ ಶಿಕ್ಷೆಯನ್ನ ಕೊಡಬೇಕು ಅನ್ನೋ ಆಗ್ರಹ ಮಾಡಿದ್ದಾರೆ.
ಮಹಿಳಾ ಸಂಘದವರು ಎಲ್ಲರೂ ಇವತ್ತು ರೇಣುಕಾಚಾರ್ಯರ.
ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಈಗ ನಡೆದಿರುವ ಘಟನೆಯ ಬಗ್ಗೆ ನನ್ನ ಹಲವಾರು ಸ್ನೇಹಿತರು ಅವರು ಅದನ್ನ ಖಂಡಿಸಿ ಸಾಕಷ್ಟು ಮಾತುಗಳನ್ನು ಆಡಿರ್ತಾರೆ. ನನ್ನ ಒಂದು ಉದ್ದೇಶ ಇಷ್ಟೇ, ನಾವು ಇಷ್ಟು ವಯಸ್ಸಾದರೂ ಕೂಡ ಇಂತಹ ಘೋರ ಕೃತ್ಯವನ್ನು ನಮ್ಮ ಇಡೀ ನಮ್ಮ ದೇಶದ ಯಾವ ಮೂಲೆಯಿಂದಲೂ ನಾವು ಕೇಳಿದ್ದಿಲ್ಲ, ಎಲ್ಲೋ ಒಂದು ಆಕಸ್ಮಿಕವಾಗಿ. ಆದರೆ ಅದು ನಮ್ಮ ಕರ್ನಾಟಕದಲ್ಲಿ ಈ ರೀತಿ ಆಗಿರ್ತಕ್ಕಂಥದ್ದು ತುಂಬಾ ನಮ್ಮ ಕರ್ನಾಟಕದ ಜನತೆಗೆ ಒಂಥರ ವಿಷಾದವನ್ನು ಎನಿಸ್ತದೆ. ಆದರೆ ಇದನ್ನು ಮಾಡಿರ್ತಕ್ಕಂಥ ಅವನು ದರ್ಶನ್ ಗ್ಯಾಂಗು, ದರ್ಶನ್ ಅವರಿಗೂ ಈಗ ಸರ್ಕಾರ ಯಾವ ರೀತಿ ಕ್ರಮ ಜರುಗಿಸ್ತದೆ. ಆದರೆ ಈಗ ಕೆಲವಾರು ಕೇಸ್ಗಳಲ್ಲಿ ನಾವು ನೋಡಿದ್ದೀವಿ, ಅವರು ಕ್ರಮವನ್ನು ಸರ್ಕಾರ ತಗೊಂಡಿಲ್ಲ, ಅದು ಏನಾಯ್ತು ಅನ್ನೋದು ಕೂಡ ಗೊತ್ತಿಲ್ಲ. ಇದನ್ನು ಕೂಡ ಅದೇ ರೀತಿ ಮಾಡ್ದಂಗೆ ಮುಂದೆ ಇದನ್ನ ಶ್ರದ್ಧಾವಾಗಿ ಇದು ಇಡೀ ಕರ್ನಾಟಕದ ಜನತೆಯ ಒಂದು ಕೂಗು, ಒಕ್ಕರ್ಲಿನ ಕೂಗನ್ನು ಹೋಗೊಟ್ಟು ಅವರಿಗೆ ನ್ಯಾಯ ದೊರಕಿಸಿ ಅವರಿಗೆ ಕಠಿಣವಾದ ದರ್ಶನ.
ಮನುಷ್ಯ ಸಹಜ ಮಾಡೋದು, ಅದು ತಪ್ಪು ಮಾಡೋದು ಸಹಜ. ಆದ್ರೆ ಈ ರೀತಿ ಶಿಕ್ಷೆಯನ್ನ ಕೊಡ್ತಕ್ಕಂಥದ್ದು ಅಮಾನವೀಯ ಕೃತ್ಯ ಅಂತದ್ದು. ಹೀಗಾಗಿ ಸರ್ಕಾರ ಇದರ ಬಗ್ಗೆ ತಕ್ಷಣ ಕೆಲವು ಕೇಳಲ್ಪಟ್ಟಿದ್ದೀವಿ, ಒತ್ತಡಗಳು ಬರ್ತಾ ಇದೆ. ಯಾವ ಒತ್ತಡಕ್ಕೂ ಸರ್ಕಾರ ಮಣಿಬಾರದು. ಆ ಒಂದು ಕುಟುಂಬಕ್ಕೆ ವಯಸ್ಸಾದಂತ ತಂದೆ ತಾಯಿಯವರಿದ್ದಾರೆ, ಐದು ತಿಂಗಳ ಗರ್ಭಿಣಿ ಇದ್ದಾಳೆ ಹೆಂಡತಿ. ಆ ಕುಟುಂಬಕ್ಕೆ ತಕ್ಷಣ ಸರ್ಕಾರ ಪರಿಹಾರವನ್ನು ಕೊಡಬೇಕು. ಇದು ಸಮಾಜ ತುಂಬಾ ಆಗ್ರಹ ಪಡಿಸ್ತಾ ಇದೆ. ಮತ್ತು ತಪ್ಪಿತಸ್ಥರು ಯಾರೇ ಆಗಿರಲಿ, ಯಾವ ಒತ್ತಡಕ್ಕೂ ದಯವಿಟ್ಟು ಮಣಿಬೇಡಿ, ತಕ್ಕ ಶಿಕ್ಷೆ ಆಗಬೇಕು. ಯಾವ ಕುಟುಂಬ ಇವತ್ತು ಆ ವ್ಯಕ್ತಿಯನ್ನ ಕಳೆದುಕೊಂಡಿದೆಯೋ ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಇವತ್ತು ವೀರಶೈವ ಲಿಂಗಾಯತ ವೀರಶೈವ ವೀರಶೈವ ಲಿಂಗಾಯತ ಸಮಾಜ ಇರ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.